ಿಲ್ಲ ಕನ್ನಡದೋ ನಾನು ಅಂತೆಲ್ಲ ಒಂದಿಷ್ಟು ಕಮೆಂಟ್ಸ್ಗಳು ಯೂಶ್ವಲಿ ಕಮೆಂಟ್ಸ್ ನೋಡಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಒಂದಿಷ್ಟು ಜನ ಕಳಿಸೋರು ಐ ಥಿಂಕ್ ತರ ಕಮೆಂಟ್ ಅಥವಾ ಮಾಡ್ತಿರೋರಿಗೆ ಇದ್ರಲ್ಲ ತರದ ಗೆಳೆಯರಿಗೆ ಜೀಬ್ರಾ ಅನ್ನೋ ಒಂದು ಸಿನಿಮಾನ ಸುಮಾರು ಒಂದು ಇಪ್ಪತ್ತು ದಿನದಿಂದ ಕನ್ನಡದಲ್ಲೇ ಹಾಡುಗಳು ಬರ್ತಾ ಇದೆ ಕನ್ನಡದಲ್ಲೇ ಟ್ರೈಲರ್ ಶೇರ್ ಮಾಡಿದೀನಿ ತುಂಬಾ ಚೆನ್ನಾಗಿ ಕನ್ನಡಕ್ಕೆ ನಾನೇ ಡಬ್ ಮಾಡಿಸಿದೀನಿ ಆಯ್ತಾ ನಮ್ಮ ಟೀಮೇ ಡಬ್ ಮಾಡಿದೆ ನಾನೀಮೇ ಟಬ್ ಮಾಡಿದ್ದೆ ಹೇಳ್ತಾನೇ ಇದೀವಿ ಕನ್ನಡದಲ್ಲೇನೆ ತುಂಬ ಚೆನ್ನಾಗಿ ಕನ್ನಡ ಅನ್ನೋ ಅಷ್ಟೇ ಚೆನ್ನಾಗಿ ಟಬ್ ಮಾಡಿದ್ದೀವಿ ಅಂತೆಲ್ಲ ಸೊ ನೀವು ಫೋಕಸ್ ಮಾಡಬೇಕಾಗಿರೋದು ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸುಮ್ಮನೆ ಅಲ್ಲೆಲ್ಲೋ ಕೂತ್ಕೊಂಡು ಸಣ್ಣ ಸಣ್ಣದು ಏನೋ ಹಿಡ್ಕೊಂಡು ಮಾತಾಡೋದ್ರಿಂದ ಏನೂ ಅದರಿಂದ ಉಪಯೋಗ ಇಲ್ಲ ಫಸ್ಟು ಹೋಗಿ ಏನಾಗುತ್ತೆ ಟಬ್ಬಿಂಗ್ ಅಂತ ಬರ್ತಿದ್ದಂಗೆ ವ್ಯಾಪಾರ ಬಿಸ್ನೆಸ್ಸು ಈಗ ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಜನ ಸಿನಿಮಾ ನೋಡಿದ್ರೆ ಅದನ್ನು ಜಾಸ್ತಿ ಸ್ಕ್ರೀನ್ಸ್ ಹಾಕ್ತಾರೆ ಕನ್ನಡದಲ್ಲಿ ಜನ ಸಿನಿಮಾ ನೋಡಿದ್ರೆ ಆಬ್ವಿಯಸ್ಲಿ ಕನ್ನಡದ ಸ್ಕ್ರೀನ್ಸ್ಗಳನ್ನ ಜಾಸ್ತಿ ಮಾಡ್ತಾರೆ ಸೊ ಸಿನಿಮಾ ನೋಡೋದರಿಂದ ಅಥವಾ ಕೆಲಸ ಮಾಡೋದ್ರಿಂದ ಏನೇನಾದರೂ ಆಗಲಿ ಡಿಫ್ರೆನ್ಸ್ ಮಾಡೋದು ಯಾವಾಗಲೂ ಕೆಲಸದಿಂದ ಆಗಲ್ಲ ಮಾತಿಂದ ಅಲ್ಲ ಅಥವಾ ಕಮೆಂಟ್ಗಳಿಂದ ಅಲ್ಲ ಆ್ಯಂಡ್ ನನಗೆ ಕನ್ನಡ ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನನಗೆ ಕನ್ನಡ ಪಾಠ ಏನಾದ್ರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನಾನು ಒಳ್ಳೆ ಸ್ಟೂಡೆಂಟ್ ಹೇಳೋರು ತುಂಬ ಚೆನ್ನಾಗಿ ಹೇಳಿದ್ರೆ ಕಲ್ತ್ಕೊತೀನಿ ಇದು ನಾನು ಕನ್ನಡ ನನಗೆ ನನಗೆ ಗೊತ್ತು ನಾನು ಎಷ್ಟು ಕನ್ನಡದೂ ನಾವೇನು ಕನ್ನಡ ನಮಗೇನು ಎಲ್ಲದೂ ಗೊತ್ತು ನಾವು ಅದನ್ನು ಯಾರಿಗೂ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಸೊ ಐ ಥಿಂಕ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಅದನ್ನು ನೋಡೋದರಿಂದ ಅದು ಡಿಫ್ರೆನ್ಸ್ ಮಾಡ್ತಾ ಹೋಗುತ್ತೆ ಸೊ ತೆಲುಗುಲ್ಲೂ ಇದೆ ಕನ್ನಡದಲ್ಲೂ ಕೂಡ ತುಂಬ ಚೆನ್ನಾಗಿ ಡಬ್ ಆಗಿ ಇದೆ ನೀವು ಕನ್ನಡ ವರ್ಷನ್ನ ನೀವು ನೋಡಿದ್ರೆ ನೀವೇ ಹೇಳ್ತೀರಾ ಸೊ ಥಿಯೇಟ್ರಿಗೆ ಹೋಗಿ ಜೀಬ್ರಾನ ನೋಡಿ ಖಂಡಿತ ನಿಮಗೆ ಒಂದು ಹೊಸ ಥರದ ಸಿನಿಮಾನ ಪ್ರಾಮಿಸ್ ಮಾಡ್ತೀವಿ ಸಿನಿಮಾ ಬಗ್ಗೆ ಸಿನಿಮಾ ರಿಲೀಸ್ ಆದ್ಮೇಲೆ ನೀವೇ ತುಂಬ ಮಾತಾಡ್ತೀರಿ ಡೆಫಿನೆಟ್ಲಿ ಆಗ್ತಾ ಇರುತ್ತೆ ಏನಾಗುತ್ತೆ ಯಾವುದೋ ಸಣ್ಣ ಸಣ್ಣದ ಯಾವುದೇ ಅಂದರೆ ಐ ಥಿಂಕ್ ಸುಮ್ಮನೆ ಏನಕ್ಕೋ ಸಣ್ಣ ಸಣ್ಣದೇನೋ ಸಿಗ್ಲಿ ಅಂತ ಕಾಯ್ತಿರ್ತಾರೆ ಅಂತ ಅನ್ಸುತ್ತೆ ಅದು ಏನೇನೋ ಮಾಡ್ತಾ ಇರ್ತಾರೆ ವಿಚ್ ಈಸ್ ನಾಟ್ ನೀಡೆಡ್ ಹೇಳ್ತಿರೋದು ಆ ಥರ ಮಾತಾಡೋದ್ರಲ್ಲಿ ತುಂಬ ಜನ ಹೋಗಿ ಥಿಯೇಟರ್ ಸಿನಿಮಾನೇ ನೋಡಿ ಸೊ ಡಿಫ್ರೆನ್ಸ್ ಮಾಡೋದು ಯಾವತ್ತು ಕೆಲಸದಲ್ಲಿ ಅದನ್ನು ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ ಈಗ ಜೀಬ್ರಾ ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದೀವಲ್ಲ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಡಬ್ ಮಾಡಿದೀವ್ ಈಗ ಇದೇ ಪುಷ್ಪಾನು ಕನ್ನಡಕ್ಕೆ ತುಂಬ ಚೆನ್ನಾಗಿ ಡಬ್ ಮಾಡಿದ್ರಲ್ವ ಡಬ್ ಮಾಡಿ ನೋಡಿದಲ ಈಗ ಈಗ ಕನ್ನಡಕ್ಕೆ ನಾನು ಇದು ಜಲ್ರೆಡ್ಡಿ ಕ್ಯಾರೆಕ್ಟರ್ನೂ ನಾನೇ ಡಬ್ ಮಾಡಿದ್ದೆ ತೆಲುಗುನು ನಾನೇ ಡಪ್ ಮಾಡಿದ್ದೆ ಎಕ್ಸಿಬ್ರಾನು ಕನ್ನಡದಲ್ಲೂ ನಾವೇ ಡಬ್ ಮಾಡಿದ್ದೀವಿ ಅದೆಲ್ಲ ಪ್ರಯತ್ನಗಳು ಆಗ್ತಾ ಇರ್ತವೆ ಅದ್ರ ಜೊತೆಗೆ ಏನು ಅಂದರೆ ಬಿಸ್ನೆಸ್ ಯಾವಾಗಲಲ್ವ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಆಗ್ತಾ ಅದು ಹೋಗೋದು ಸೊ ಯಾವತ್ತು ಬಳಸ್ತಾ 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 ಭಾಷೆ ಎಲ್ಲದನ್ನು ಚೆನ್ನಾಗ್ತಾ ಹೋಗೋದು ನಮ್ಮ ಭಾಷೆಯನ್ನು ನಾವು ಎಷ್ಟು ಬಳಸ್ತೀವಿ ಅನ್ನೋದ್ರ ಮೇಲೆ ಸೊ ಆ ಬಳಕೆ ಜಾಸ್ತಿ ಆಗ್ತಾ ಆಗ್ತಾ ವ್ಯಾಪಾರ ಜಾಸ್ತಿ ಆಗುತ್ತೆ ವ್ಯಾಪಾರ ಜಾಸ್ತಿ ಆಗ್ತಾ ಆಗ್ತಾ ಅದೇನಾಗಬೇಕು ಎಲ್ಲದೂ ಆಗ್ತಾ ಆಗುತ್ತೆ ಅದು ನಾವು ತುಂಬ ಆಗಿ ನಾವೇನೋ ನಮ್ಗೆ ಹಂಗಾಗಬೇಕು ಹಿಂಗೆ ಆಗಬೇಕು ಅಂದರೆ ಆಗಲ್ಲ ಎಲ್ಲದಕ್ಕೂ ಒಂದು ಟೈಮ್ ಇರುತ್ತೆ ಒಂದು ಪ್ರೋಸೆಸ್ ಇರುತ್ತೆ ಅದು ಅದು ನಿಧಾನಕ್ಕೆ ಆಗಬೇಕು ಅದ್ರ ಕಡೆಗೆ ಎಲ್ಲರೂ ಕೆಲಸ ಮಾಡಬೇಕು